ಮುಚ್ಚುವ ಹಂತದಲ್ಲಿದೆ ಮಂಡ್ಯದ ಪೆರಿಫೆರಲ್ ಕ್ಯಾನ್ಸರ್ ಆಸ್ಪತ್ರೆ. ನೂತನ ಕಟ್ಟಡ ಇದ್ರೂ ಯಂತ್ರೋಪಕರಣಗಳ ಕೊರತೆಯಿಂದಾಗಿ cancer ಆಸ್ಪತ್ರೆ ಮುಚ್ಚುವ ಹಂತಕ್ಕೆ ತಲುಪಿದೆ. ಯಂತ್ರೋಪಕರಣ ಖರೀದಿ ವಿಚಾರದಲ್ಲಿ ನಿರ್ಲಕ್ಷ್ಯ ಮಾಡಲಾಗ್ತಾ ಇದೆ ಅನ್ನುವಂಥ ಗಂಭೀರ ಆರೋಪ ಕೂಡ ಇದೆ. ಅಧಿಕಾರಿಗಳು, ಜನಪ್ರತಿನಿಧಿಗಳ ನಿರ್ಲಕ್ಷ್ಯಕ್ಕೆ ಇದು ಸ್ಪಷ್ಟ ನಿದರ್ಶನ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಮಿಮ್ಸ್ನಲ್ಲಿ ಪೆರಿಫೆರಲ್ ಕ್ಯಾನ್ಸರ್ ಆಸ್ಪತ್ರೆಯನ್ನ ಆರಂಭ ಮಾಡಲಾಯಿತು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಆಸ್ಪತ್ರೆಯನ್ನ ಮೇಲ್ದರ್ಜೆಗೇರಿಸಬೇಕು ಅಂತ ಅಂದಿನ ಸಂಸದೆಯಾಗಿದ್ದಂತಹ ರಮ್ಯಾ ಅವರು ಮನವಿಯನ್ನ ಮಾಡಿರ್ತಾರೆ. ರಮ್ಯಾ ಅವರ ಮನವಿ ಮೇರೆಗೆ ಕೇಂದ್ರದಿಂದ ಹನ್ನೆರಡು ಕೋಟಿ ಅನುದಾನ ಕೂಡ ಬಿಡುಗಡೆಯಾಗುತ್ತೆ. ಆದ್ರೆ ಅನುದಾನ ಬಳಕೆ ಸಮರ್ಪಕವಾಗಿ ಆಗಿಲ್ಲ. ಕಾರಣ ಇಲ್ಲಿ ಅಗತ್ಯವಾದಂತಹ ದಾಖಲೆಗಳನ್ನ ಕೊಡದೆ ನಿರ್ಲಕ್ಷ್ಯ ಮಾಡಲಾಗಿದೆ. ಹಾಗಾಗಿ ಸರ್ಕಾರ ಉಳಿದ ಅನುದಾನವನ್ನ ಬಿಡುಗಡೆ ಮಾಡಿಲ್ಲ. ಹಾಗಾಗಿ
ಇವರ ಜಮೀನಲ್ಲೇ ನರ್ಸರಿ ಮಾಡಿದ್ದಾರೆ. ಬರೀ ಗಿಡ ಮಾರಿ ವರ್ಷಕ್ಕೆ ಎರಡು ಕೋಟಿ ಸಂಪಾದನೆ ಮಾಡ್ತಾರೆ. ಅವರ ಸೀಕ್ರೆಟ್ಸ್ ಅನ್ನ ಕಲಿಬೇಕಾ? ಫ್ರೀಡಮ್ ಆಪ್ ಅನ್ನ ಈಗಲೇ ಡೌನ್ಲೋಡ್ ಮಾಡಿ.
ಅಲ್ಲಿ ಆಸ್ಪತ್ರೆಗೆ ಇದೀಗ ಮುಚ್ಚುವ ಹಂತವನ್ನ ತಲುಪಿರುವಂಥದ್ದು. ಇಲ್ಲಿ ಅಧಿಕಾರಿಗಳು ಹಾಗೆ ಸ್ಥಳೀಯ ಜನಪ್ರತಿನಿಧಿಗಳ ಒಂದು ನಿರ್ಲಕ್ಷ್ಯ ಎದ್ದು ಕಾಣ್ತಾ ಇದೆ. ಯಾಕಂದ್ರೆ ಸಂಸದೆ ಆಗಿದಂತಹ ರಮ್ಯಾ ಅವರು ಅಂದಿನ ಕಾಲದಲ್ಲಿ ಅವರು ಸಂಸದೆ ಆದಂತಹ ಸಂದರ್ಭದಲ್ಲಿ ಇದನ್ನ ಮೇಲ್ದರ್ಜೆಗೆ ಏರಿಸಬೇಕು ಅಂತ ಮನವಿಯನ್ನ ಮಾಡಿರ್ತಾರೆ. ಇದನ್ನ ಪುರಸ್ಕರಿಸಿದಂತಹ ಕೇಂದ್ರ ಸರ್ಕಾರ ಹನ್ನೆರಡು ಕೋಟಿ ಅನುದಾನವನ್ನ ಕೂಡ ಬಿಡುಗಡೆ ಮಾಡಿರುತ್ತೆ. ಆದ್ರೆ ದಾಖಲೆಗಳನ್ನ ಸಮರ್ಪಕವಾಗಿ ನೀಡಿಲ್ಲದ ಕಾರಣ ಈಗ ಅನುದಾನವನ್ನ ತಡೆ ಹಿಡಿದಿದೆ ಸರ್ಕಾರ.
ಆದರೆ ಈ ಕಟ್ಟಡವನ್ನ ಕಟ್ಟಿರ್ತಕ್ಕಂಥದ್ರಲ್ಲಿ ರಾಜ್ಯ ಸರ್ಕಾರ ಮತ್ತೆ ಲೋಕಸಭಾ ಸದಸ್ಯರ ನಿರ್ಲಕ್ಷ್ಯತನ ಸಾಕಷ್ಟಿದೆ. ಇವತ್ತು ಉಪಕರಣ ಅಳವಡಿಕೆಲ್ಲಾಗ್ಬೋದು, ಅಲ್ಲಿ ಬೇಕಾದಂಥ ಕಟ್ಟಡ ಉದ್ಘಾಟನೆ ಆಗ್ಬೋದು, ಇನ್ನಿತರ ಸಮಸ್ಯೆಗಳಿಂದಾಗಿ ಸಾವಿರಾರು ಜನ ರೋಗಿಗಳು ಕಿದ್ವಾಯಿನ ಸಾಕಷ್ಟು ನೋವನ್ನು ಅನುಭವಿಸ್ತಾ ಇದ್ದಾರೆ. ಈ ಕೂಡಲೇ ಅದೇನದೇ ಅದನ್ನ ಅಧಿಕಾರಿಗಳ ನಿರ್ಲಕ್ಷ್ಯತನ ಜೊತೆಗೆ ಏನು ಸರ್ಕಾರ ಅದಕ್ಕೆ ಗ್ರಾಂಟ್ನ ಮತ್ತೆ ಬಿಡುಗಡೆ ಮಾಡದೇ ಇರೋದು, ಇವೆಲ್ಲವನ್ನು ಮನಗಂಡು ಇವತ್ತು ಕೂಡಲೇ ತಕ್ಷಣದಲ್ಲಿ ಕಾಮಗಾರಿನ ಸ್ಟಾರ್ಟ್ ಮಾಡಿ ಅದಕ್ಕೆ ಬೇಕಾದಂಥ ಉದ್ಯೋಗಸ್ಥರನ್ನ ತುಂಬಿಕೊಂಡು ಪ್ರಾರಂಭಿಸ್ಬೇಕು. ಪ್ರಾರಂಭಿಸ್ಲಿಲ್ಲ ಅಂದ್ರೆ ಹೋರಾಟವನ್ನು ಹಮ್ಮಿಕೋಬೇಕಾಗುತ್ತೆ ಅಂತ ಈ ಮೂಲಕ ಎಚ್ಚರಿಸ್ತಾ ಇದ್ದೀವಿ. ರೋಗಿಗಳು ಇವತ್ತು ಬೆಂಗಳೂರಿಗೆ ಹಗಲು ರಾತ್ರಿ ಅನ್ನೋದೇ, ಆಮೇಲೆ ಕಿಮಿಯೋಥೆರಪಿಗೆ ನಿಜವಾಗ್ಲೂ ಇವತ್ತು ಹೊರ ಖಾಸಗಿ ನರ್ಸಿಂಗ್ ಹೋಮ್ಗಳಲ್ಲಿ ಸಾಕಷ್ಟು ನೂರು ರೂಪಾಯಿ ತೆಕ್ಕುತ್ತಕ್ಕೆ ಸಾವಿರ ರೂಪಾಯಿ ತೆಕ್ಕುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಕೂಡಲೇ ಅದೆಲ್ಲವನ್ನು ಸರಿಪಡಿಸೋಕ್ಕೆ ಕ್ರಮ ತಗೋಬೇಕು. ತಕಲಿಲ್ಲ ಅಂದ್ರೆ ಈಗ ಈಗಿರ್ತಕ್ಕಂಥ ಮಾನ್ಯ ಲೋಕಸಭಾ ಸದಸ್ಯರು ಅದರ ಬಗ್ಗೆ ಕ್ರಮವನ್ನು ವರ್ಗಿಸ್ಬೇಕು. ಇಲ್ಲ ಅಂದ್ರೆ ಹೋರಾಟವನ್ನು ಹಮ್ಮಿಕೋಬೇಕಾಗುತ್ತೆ.
ಮತ್ತು ವಾಟ್ರು ಸಪ್ಲೈ ಕೂಡ ಆಗೋಗಿದೆ. ಬಟ್ ತೊಂಬತ್ತು ಪರ್ಸೆಂಟ್ ಕಾಮಗಾರಿ ಮುಗ್ದೋಗಿದೆ. ಬಟ್ ನಮ್ಗೆ ಎಲ್ಲಿ ಪ್ರಾಬ್ಲಮ್ ಆಗ್ತಿದೆ ಅಂತಂದರೆ, ನಮಗೆ ಇನ್ಸ್ಟ್ರೂಮೆಂಟ್ಸ್ನ ಪ್ರೊಕ್ಯೂರ್ ಮಾಡ್ಕೊಳ್ಳೋದ್ರಲ್ಲಿ, ಅಂದರೆ ಪಿ ಸಿ ಸಿಯಿಂದ ಟಿ ಸಿ ಸಿಗೆ ಆಗುವಂಥದ್ದು ಸುಮಾರು ಇನ್ಸ್ಟ್ರೂಮೆಂಟ್ಸ್ ಯಾವುದು ಅಂದರೆ ಲೀನಿಯರ್ ಆಕ್ಸಿಲೇಟರ್ ಇರ್ಬೋದು, ಡಾಸಿಮೀಟರ್ ಇರ್ಬೋದು, ಮೋಲ್ಡ್ ರೂಮ್ಗಳಿರ್ಬೋದು, ಇವನ್ನೆಲ್ಲ ಬಿಲ್ಡ್ ಮಾಡೋಕ್ಕೆ ಅಂತಲೇ ಅಮೌಂಟ್ ಕೂಡ ರಿಲೀಸ್ ಆಗಿದೆ. ಮೂವತ್ತು ಪಾಯಿಂಟ್ ಎರಡು ಕೋಟಿಯಷ್ಟು ಅಮೌಂಟ್ ಆಲ್ರೆಡಿ ರಿಲೀಸ್ ಆಗಿದೆ. ಬಟ್ ನಮಗೆ ಆಲ್ರೆಡಿ ನಾಲ್ಕು ಸಲ ಟೆಂಡ್ರ್ ಮಾಡಿದ್ದೀವಿ. ಪ್ರತಿ ಸಲ ಟೆಂಡ್ರಿಗೂ ಪ್ರಾಬ್ಲಮ್. ಏನಕ್ಕೆ ಅಂದರೆ ಇದು ಈ ಲೀನಿಯರ್ ಆಕ್ಸಿಲೇಟ್ರು ಗ್ಲೋಬಲಿ ಅಂದರೆ ರಾ ವಿಶ್ವದಾದ್ಯಂತ ಎರಡರಿಂದ ಮೂರು ಆಸ್ಪ ಮೂ ಎರಡು ಇಬ್ಬರು ಅಷ್ಟೇ ಇರೋದು ಬಿಡ್ದಾರರು. ಅಂಥವ್ರು ಅಪ್ಲೈ ಮಾಡಿರಲಿಲ್ಲ. ಮೂರನೇ ಸತಿ ಮಾಡಿದಾಗ ಸಿಂಗಲ್ ಟೆಂಡರ್ ಆಯಿತು. ನಾಲ್ಕನೇ ಸತಿ ಮಾಡಿದಾಗ ಅದೊಂದು ಹನ್ನೆರಡು ಕೋಟಿ ಸೀಲಿಂಗ್ ಲಿಮಿಟ್ ಕೊಟ್ಟಿದ್ರು ಕೇಂದ್ರ ಸರ್ಕಾರದಿಂದ, ಅದು ಕ್ರಾಸ್ ಆಗೋಯ್ತು ಬಿಡ್ದಾರದಿಂದ. ಸೊ ಅವಾಗೇನಾಯಿತು, ಆ ಸೀಲಿಂಗ್ ಲಿಮಿಟ್ ಕ್ರಾಸ್ ಆಗಿದ್ದಕ್ಕೆ ಟೆಂಡರು ಕೈಗೂಡಲಿಲ್ಲ. ಚಾನ್ಸಸ್ಸೇ ಇಲ್ಲ. ಯಾಕಂದರೆ ಇದು ಆಲ್ರೆಡಿ ಬಿಲ್ಡಿಂಗು ಇಷ್ಟೆಲ್ಲ ಎಸ್ಟಾಬ್ಲಿಷ್ ಆಗೋಗಿದೆ. ನಮ್ಮಲ್ಲಿ ಸುತ್ತಮುತ್ತ ಈಗಿನ ಜನ್ರೇಷನಲ್ಲಿ ಒಂದು cancer ರೋಗಗಳು ತುಂಬ ಹರಡ್ತಾ ಇದೆ, ತುಂಬ ಡಿಟೆಕ್ಷನ್ ತುಂಬ ಜಾಸ್ತಿ ಆಗ್ತಿದೆ. ಸೊ ಹಂಗಾಗಿ ಈ ಒಂದು cancer ಉಲ್ಬಣ ಆಗ್ತಾ ಇರೋದ್ರಿಂದ ಈ ಜಿಲ್ಲೆ, mandya ಜಿಲ್ಲೆ ಮತ್ತು ಸುತ್ತಮುತ್ತ ರಾಮನಗರ ಆಗ್ಬೋದು, ಚನ್ನಪಟ್ಟಣ ಆಗ್ಬೋದು, ಕುಣಿಗಲ್ ಆಗ್ಬೋದು, ಇಲ್ಲಿಂದ ಎಲ್ಲ ಮಾಮೂಲಿ ಪೇಷಂಟ್ಸ್ ಎಲ್ಲ ಬರ್ತಾ ಇದ್ದಾರೆ. ಅಂಥವ್ರಿಗೆಲ್ಲ ಇದು ಅನುಕೂಲ ಆಗುತ್ತೆ. ಇದು ಯಾವುದೇ ಕಾರಣಕ್ಕೂ ಮುಚ್ಚಾಕುವಂಥ ಹುನ್ನಾರ ಇಲ್ಲ.